ಸಾರಿಗೆ ನಿಗಮಗಳ ಶಕ್ತಿಗೆ ಐದು ಸಾವಿರದ ಐನೂರು ಬಸ್ ಖರೀದಿ, ನೂರು ಇವಿ ಬಸ್ಗಳ ಸಂಚಾರಕ್ಕೆ ಡಿಸೆಂಬರ್ ಇಪ್ಪತ್ತಾರರಂದು ಗ್ರೀನ್ ಸಿಗ್ನಲ್. ಶಕ್ತಿ ಯೋಜನೆಯ ಯಶಸ್ಸಿನ ಬೆನ್ನಲ್ಲೇ ಸಾರಿಗೆ ನಿಗಮಗಳಿಗೆ ಹೆಚ್ಚುವರಿಯಾಗಿ ಐದು ಪಾಯಿಂಟ್ ಐದು ಸಾವಿರ ಬಸ್ಗಳ ಸೇರ್ಪಡೆಗೆ ಮುಂದಾಗಿದ್ದು, ಡೀಸೆಲ್ ಬಸ್ಗಳ ಜೊತೆಗೆ ವಿದ್ಯುತ್ ಚಾಲಿತ ಬಸ್ಗಳು ಕೂಡ ಸೇರಿಕೊಂಡಿದೆ. ಆರಂಭಿಕ ಹಂತವಾಗಿ ನೂರು ಎಲೆಕ್ಟ್ರಿಕ್ ಹಾಗೆ ನಾನ್ ಎಸಿ ಬಸ್ಗಳು ಮುಂದಿನ ವಾರ ಬಿಎಂಟಿಸಿ ಸೇರಿಕೊಳ್ಳಲಿದೆ. ಹಂತ ಹಂತವಾಗಿ ಉಳಿದ ಬಸ್ಗಳು ಕೆಎಸ್ಆರ್ಟಿಸಿ ಸೇರಿದಂತೆ ಎಲ್ಲ ಸಾರಿಗೆ ನಿಗಮಗಳಿಗೆ ಹಸ್ತಾಂತರಗೊಳ್ಳಲಿದೆ. ಕೇಂದ್ರ ಸರ್ಕಾರದ ಫೇಮ್ ಟು ಯೋಜನೆಯ ಅಡಿಯಲ್ಲಿ ಬಿಎಂಟಿಸಿಗೆ ಒಂಬೈನೂರ ಇಪ್ಪತ್ತೊಂದು ಬಸ್ಗಳು ಲಭ್ಯವಾಗಲಿದ್ದು, ಇದರಲ್ಲಿ ಮೊದಲ ಕಂತಿನ ನೂರು ನಾನ್ ಎಸಿ ಎಲೆಕ್ಟ್ರಿಕ್ ಬಸ್ಗಳನ್ನ ಟಾಟಾ ಸಂಸ್ಥೆ ಹಸ್ತಾಂತರ ಮಾಡಿದೆ. ಡಿಸೆಂಬರ್ ಇಪ್ಪತ್ತಾರರಂದು ನೂರು ಇವಿ ಬಸ್ಗಳ ಚಾಲನೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೆ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಹಾಗೆ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಗ್ರೀನ್ ಸಿಗ್ನಲ್ ಅನ್ನ ನೀಡಲಿದ್ದಾರೆ. ಶಕ್ತಿ ಯೋಜನೆಯ ನಂತರ ಸಾರಿಗೆ ನಿಗಮಗಳಲ್ಲಿ ಪ್ರಯಾಣಿಕರ ಸಂಖ್ಯೆ ಶೇಕಡ ಹದಿನೈದರಿಂದ ಇಪ್ಪತ್ತರಷ್ಟು ಹೆಚ್ಚಳಗೊಂಡಿದ್ದು, ಅದಕ್ಕೆ ತಕ್ಕಂತೆ ಹೆಚ್ಚುವರಿ ಬಸ್ಗಳ ವ್ಯವಸ್ಥೆಯನ್ನ ಕಲ್ಪಿಸಲು ಸಾರಿಗೆ ನಿಗಮಗಳು ಮುಂದಾಗಿದ್ದು, ಅದಕ್ಕೆ ತಕ್ಕಂತೆ ಬಸ್ಗಳ ಖರೀದಿಗೆ ಟೆಂಡರ್ ಅನ್ನ ಕರೆದಿದೆ. ಡೀಸೆಲ್ ಬಸ್ಗಳು ಹಾಗೆ ವಿದ್ಯುತ್ ಚಾಲಿತ A C bus, E V non A C ಬಸ್ಗಳು ಸೇರಿದ್ದು, ಒಟ್ಟಾಗಿ ಐದು ಸಾವಿರದ ಐನೂರು ಬಸ್ಗಳ ಖರೀದಿಗೆ ಎಲ್ಲಾ ತಯಾರಿಯನ್ನ ನಡೆಸಲಾಗಿದೆ. ಈ ಕುರಿತಂತೆ ಮಾಹಿತಿಯನ್ನ ನೀಡಿರುವಂತಹ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರು, ಶಕ್ತಿ ಯೋಜನೆಯಿಂದಾಗಿ ನಮಗೆ ಬಸ್ಗಳ ಕೊರತೆಯಾಗಿಲ್ಲ. ನಾನು ಈ ಹಿಂದೆ ಸಾರಿಗೆ ಸಚಿವನಾಗಿದ್ದಾಗ ನಾಲ್ಕು ಸಾರಿಗೆ ನಿಗಮಗಳಿಂದ ಸೇರಿ ಒಟ್ಟು ಇಪ್ಪತ್ನಾಲ್ಕು ಸಾವಿರ ಬಸ್ಗಳಿದ್ವು. ಆದ್ರೆ ಹತ್ತು ವರ್ಷವಾದರೂ ಕೂಡ ಈಗ ಬಸ್ಗಳ ಸಂಖ್ಯೆಯಲ್ಲಿ ಹೆಚ್ಚಳವಾಗಿಲ್ಲ. ಬದಲಿಗೆ ಒಂದು ಸಾವಿರ ಸಂಖ್ಯೆ ಕಡಿಮೆಯಾಗಿದ್ದು ಇಪ್ಪತ್ಮೂರು ಸಾವಿರ ಆಗಿದೆ. ಹಿಂದಿನ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಒಂದೇ ಒಂದು ಬಸ್ ಖರೀದಿಯೇ ಆಗಿಲ್ಲ. ಜನಸಂಖ್ಯೆ ಹೆಚ್ಚಾದಂತೆ ಅದಕ್ಕೆ ತಕ್ಕಂತೆ ಬಸ್ಗಳು ಕೂಡ ಹೆಚ್ಚಾಗಬೇಕು. ಸದ್ಯ ನಾವು ನಾಲ್ಕರಿಂದ ಐದು ಸಾವಿರ ಬಸ್ ಅನ್ನ ಖರೀದಿ ಮಾಡಿದ್ದೇವೆ. ಆದ್ರೂ ಕೂಡ ಜನಸಂಖ್ಯೆ ನೋಡಿದ್ರೆ ನಮಗೆ ಮೂವತ್ತೈದು ಸಾವಿರ ಬಸ್ಗಳ ಅಗತ್ಯತೆ ಇದೆ. ಈ ನಿಟ್ಟಿನಲ್ಲಿ ನಾವು ಬಸ್ ವ್ಯವಸ್ಥೆಗೆ ಮುಂದಾಗಲಿದ್ದೇವೆ ಅಂತ ಹೇಳಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಕೆಎಸ್ಆರ್ಟಿಸಿ ಹೊಸದಾಗಿ ನಾನ್ ಎಸಿ ಸ್ಲೀಪರ್ನ ಪಲ್ಲಕ್ಕಿ ಹೆಸರಿನ ನಲವತ್ತು ಬಸ್ಗಳನ್ನ ಖರೀದಿ ಮಾಡಿದೆ. ಅದಕ್ಕೆ ಪ್ರಯಾಣಿಕರಿಂದ ಉತ್ತಮ ಪ್ರತಿಕ್ರಿಯೆ ಬಂದಿದ್ದು, ಬೇಡಿಕೆಯೂ ಕೂಡ ಹೆಚ್ಚಾಗಿದೆ. ಹೀಗಾಗಿ ಹೊಸದಾಗಿ ಮತ್ತು ನೂರು ಪಲ್ಲಕ್ಕಿ ಬಸ್ಗಳನ್ನ ಖರೀದಿ ಮಾಡಲಾಗುತ್ತೆ. ಇದರಿಂದ ಕೆಎಸ್ಆರ್ಟಿಸಿಯ ನಾನ್ ಎಸಿ ಸ್ಲೀಪರ್ ಸೇವೆಗೆ ಇನ್ನಷ್ಟು ಬಸ್ಗಳು ಸೇರ್ಪಡೆಯಾಗಲಿದೆ ಅಂತ ಹೇಳಿದ್ದಾರೆ. ಹಳೆಯ ಬಸ್ಗಳು ಸಾರಿಗೆ ನಿಗಮಗಳಿಂದ ನಿವೃತ್ತಿಯಾಗಿ ಸ್ಟ್ಯಾಂಪ್ಗೆ ಸೇರ್ತಾ ಇದ್ದಾವೆ. ಹೊಸ ಬಸ್ಗಳು ಸೇರ್ಪಡೆಯಾಗಲಿದೆ. ಯಾವ ಕಾರಣಕ್ಕೆ ಹದಿನೈದು ವರ್ಷ ಮೀರಿದ ಮತ್ತು ಹತ್ತು ಲಕ್ಷ ಕಿಲೋಮೀಟರ್ ದಾಟಿದ ಬಸ್ಗಳನ್ನ ಸಾರಿಗೆ ನಿಗಮಗಳಲ್ಲಿ ಸಂಚಾರಕ್ಕೆ ಅವಕಾಶ ನೀಡಲ್ಲ ಅಂತ ಅವರು ಸ್ಪಷ್ಟಪಡಿಸಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.